ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಪೂರ್ಣಚಂದ್ರ ತೇಜಸ್ವಿ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಂತಹ ತಬರನ ಕಥೆ ಅನ್ನುವಂತಹ ಪಾಠದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲ ಪ್ರಶ್ನೆ ಎಂಟು ಅಂಕದ ಪ್ರಶ್ನೆ. ತೇಜಸ್ವಿಯವರ ತಬರನ ಕಥೆಯ ಮೂಲಕ ಸಮಾಜದಲ್ಲಿ ನಡೆಯುವ ಮತ್ತು ನಡೆಯುತ್ತಿರುವ ಏಳು ಬೀಳುಗಳನ್ನು ವಿವರಿಸಿರಿ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಏಕೆಂದರೆ ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ಪಾಠಗಳ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ. ಅಲ್ಲಿಗೂ ಕೂಡ ನೀವು ಭೇಟಿ ನೀಡಿ, ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡ್ತಾ ಹೋಗಿ. ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady. ಮೊದಲ ಪ್ರಶ್ನೆ, ತೇಜಸ್ವಿಯವರ ತಬರನ ಕಥೆಯ ಮೂಲಕ ಸಮಾಜದಲ್ಲಿ ನಡೆಯುವ ಮತ್ತು ನಡೆಯುತ್ತಿರುವ ಏಳು ಬೀಳುಗಳನ್ನು ವಿವರಿಸಿರಿ. ಇದರ ಉತ್ತರ ಈ ರೀತಿ ಇದೆ. ಪೂರ್ಣಚಂದ್ರ ತೇಜಸ್ವಿಯವರು ಬರೆದಂತಹ ತಬರನ ಕಥೆ, ಈ ಕಥೆಯಲ್ಲಿ ತಬರ ತಬರ ಶೆಟ್ಟಿ ಈತ ಅತ್ಯಂತ ಪರಿಚಿತ ವ್ಯಕ್ತಿ. ಇಡೀ ಪಡುಗೆರೆಗೆ ಆತ ಪರಿಚಿತವಾದಂತಹ ವ್ಯಕ್ತಿ. ಬ್ರಿಟಿಷ್ ಸರ್ಕಾರದ ಆಳ್ವಿಕೆಯ ಕಾಲದಲ್ಲಿ ನೌಕರನಾಗಿ ಸೇರಿಕೊಂಡಿದ್ದಂತಹ ತಬರ ಮೊದಲು ಸುಂಕದ ಕಟ್ಟೆಯ ವಸೂಲಿ ಕೆಲಸವನ್ನು ವಹಿಸಿಕೊಳ್ಳುತ್ತಾನೆ. ಆಗ ಅವನಿಗೆ ಸ್ವಲ್ಪ ಕೋಡು ಬಂದಂತಾಗುತ್ತದೆ, ಅಂದರೆ ಸ್ವಲ್ಪ ಹೆಮ್ಮೆ ಇರ್ತದೆ ಅವನಲ್ಲಿ. ಎಲ್ಲರೂ ಅವನಿಗೆ ಮರ್ಯಾದೆಯನ್ನು ಕೊಡುತ್ತಿದ್ದರು. ಸುಂಕದೊಂದಿಗೆ ಆತನಿಗೆ ಅಷ್ಟಿಷ್ಟು ವಸ್ತುಗಳನ್ನು ಕೂಡ ಕೊಡುತ್ತಿದ್ದರು. ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟ ಆರಂಭದ ಕಾಲಕ್ಕೆ ತಬರ ಏನೇನೋ ಮಾಡಿ ಪಡುಗೆರೆಯ ಸರ್ಕಿಟ್ ಹೌಸಿನ ಮೇಲೆ ಹೌಸಿನ ಒಂದು ಕೆಲಸವನ್ನು ಗಿಟ್ಟಿಸಿಕೊಳ್ಳುತ್ತಾನೆ. ಸುಂಕದ ಕಟ್ಟೆಯಿಂದಲೇ ಪಾರಾದ ತಬರ ಆಗ ಬಿಳಿಯ ದೊರೆ ಹಾಗೂ ಅಧಿಕಾರಿಗಳ ಶುಶ್ರೂಷೆ ಸೇವೆ ಇತ್ಯಾದಿಗಳನ್ನು ತೀರ ಸನಿಹದಿಂದ ಕೈಗೊಳ್ಳುತ್ತಾನೆ. ಆಗ ಅವನಿಗೆ ಈ ಬಿಳಿಯ ದೊರೆ ಹಾಗೂ ಬಿಳಿಯ ದೊರೆ ಅಂದರೆ ಬ್ರಿಟಿಷ್ ಅಧಿಕಾರಿಗೆ ಹೇಳುವಂಥದ್ದು, ಬಿಳಿಯ ದೊರೆ ಹಾಗೂ ಅಧಿಕಾರಿಗಳು ನೋಡಲು ಬೇರೆ ತರಹವಿದ್ದರೂ ಕೂಡ ನಮ್ಮಂಥ ಮಾನವರೇ ಎನ್ನುವುದು ಆತನಿಗೆ ಅರಿವಾಗುತ್ತದೆ. ಸ್ವಾತಂತ್ರ್ಯ ಹೋರಾಟದ ಬಿಸಿ ಹಳ್ಳಿ ತಾಲೂಕುಗಳವರೆಗೂ ಹೋಗುತ್ತದೆ. ಈಗ ತಬರನಿಗೂ ಬ್ರಿಟಿಷ್ ಅಧಿಕಾರಿಗಳ ಕೈಂಕರ್ಯವನ್ನು ಮನಪೂರ್ವಕವಾಗಿ ಮಾಡಲು ಏನೋ ಒಂದು ಥರದ ಅಳುಕು ಆರಂಭವಾಗತೊಡಗುತ್ತದೆ. ಅಂದರೆ ಸ್ವಾತಂತ್ರ್ಯೋಂದಲ ಸ್ವಾತಂತ್ರ್ಯದ ಒಂದು ಹೋರಾಟ ಶುರುವಾದಾಗ ಅದಕ್ಕಿಂತ ಮೊದಲು ಅವರನ್ನು ಅವನು ಇಷ್ಟಪಡ್ತಾ ಇದ್ದ. ಆದರೆ ಈಗ ಏನೋ ಆತನಲ್ಲಿಯೂ ಕೂಡ ಅಳುಕು ಶುರುವಾಗ್ತದಂತೆ. ಇದರೊಡನೆ ಬ್ರಿಟಿಷ್ ಅಧಿಕಾರಿಗಳು ಮೊಕ್ಕಾಂ ಮಾಡಲು ಸರ್ಕಿಟ್ ಬಂಗಲೆಗೆ ಬಂದಾಗ ಅವರೊಂದಿಗೆ ಬರುತ್ತಿದ್ದ ಆಂಗ್ಲೋ ಇಂಡಿಯನ್ ಬಟ್ಲರ್ಗಳು ತಬರನನ್ನು ತೀರ ತುಚ್ಛವಾಗಿ, ಅಂದರೆ ಕೆಳಮಟ್ಟದಲ್ಲಿ ಆತನನ್ನು ಕಾಣುತ್ತಿದ್ದುದಲ್ಲದೆ ಗುಮಾನಿಯಿಂದಲೂ ನೋಡುತ್ತಿದ್ದರು, ಅಂದರೆ ಸಂದೇಹದಿಂದ ನೋಡ್ತಾ ಇದ್ರು. ತಬರನಿಗೆ ಇದು ಇನ್ನಷ್ಟು ಕಿರಿಕಿರಿಯಾಗುತ್ತದೆ. ಅಪ್ಪಿ ಅಪ್ಪಿ ಅಂದರೆ ಆತನ ಹೆಂಡತಿ, ಅಪ್ಪಿ ತಬರನ ಬೇಸರ ನೋಡಲಾರದೆ ತಬರನಿಗೆ ತಾಲೂಕು ಕಚೇರಿಗೆ ವರ್ಗ ಮಾಡಿಸಿಕೊಳ್ಳಲು ಸಲಹೆ ನೀಡುತ್ತಾಳೆ. ತಬರ ತಾಲೂಕು ಕಚೇರಿಗೆ ಜವಾನನಾಗುವ ಹೊತ್ತಿಗೆ ಭಾರತಕ್ಕೆ ಸ್ವಾತಂತ್ರ್ಯ ಲಭಿಸಿರ್ತದೆ. ಆಗ ಬ್ರಿಟಿಷರ ಆಳ್ವಿಕೆ ಹೋಗಿ ಭಾರತೀಯರ ಆಳ್ವಿಕೆ ಪ್ರಾರಂಭವಾಗ್ತದೆ. ಆಗ ತಬರ ಯಾವ ಇಲಾಖೆಗೆ ಸೇರಿದ ಮನುಷ್ಯ ಎಂಬಿತ್ತ ಎಂಬಿತ್ಯಾದಿ ಜಿಜ್ಞಾಸೆ ಆರಂಭವಾಗಿ ಕೊನೆಗೆ ತಬರ ಮುನ್ಸಿಪಾಲ್ಟಿ ನೌಕರನಾಗುತ್ತಾನೆ. ಹೀಗೆ ದಿನ ಕಳೆದಾಗ ತಬರ ನಿವೃತ್ತಿಯ ವಯಸ್ಸನ್ನು ಸಮೀಪಿಸ್ತಾನೆ. ಆದರೆ ಪಡುಗೆರೆಯ ಆಡಳಿತ ವೈಖರಿ ತಬರನನ್ನು ಒಬ್ಬ ಮನುಷ್ಯ ಎಂಬಂತೆ ನೋಡುವುದೇ ಇಲ್ಲ. ತಬರನ ಜೀವನದಲ್ಲಿ ಮುಂದೆ ಬರಲಿರುವ ಬುದ್ಧಿ ವಿಕಲತೆಗೆ ಪ್ರಬಲ ಕಾರಣ ಆತ ಕೆಲಸ ಮಾಡುತ್ತಿದ್ದ ಆಡಳಿತ ವ್ಯವಸ್ಥೆಯ ವೈಖರಿಯೇ ಕಾರಣವಾಗಿತ್ತು. ತಬರನ ಮನಸ್ಸಿನಲ್ಲಿ ಎಷ್ಟೋ ಸಾರಿ ಚಿಂತೆ ಆತಂಕಗಳು ಎದ್ದರೂ ಅವನ ಕೆಲಸ ಕಾರ್ಯದ ಗಡಿಬಿಡಿಯಲ್ಲಿ ಎಷ್ಟೋ ವೇಳೆ ಅಸಂಬದ್ಧತೆಗಳು ಇದ್ದರೂ ಅದು ಯಾವುದೇ ಉನ್ಮಾದ ಮೂಲವಾಗಿರದೆ, ಅಂದರೆ ಹುಚ್ಚಿನ ಮೂಲವಾಗಿರದೆ ಪಡುಗೆರೆಯ ಆಡಳಿತ ವೈಖರಿಯಿಂದ ಉದ್ಭವವಾಗಿತ್ತು. ತಬರನಿಗೆ ನಿವೃತ್ತಿಯ ಕೊನೆಯ ದಿನಗಳಲ್ಲಿ ಕಾಫಿ ಡಿಪೋ ಬಳಿ ಕಾಫಿ ಮೇಲೆ ಸುಂಕ ವಸೂಲಿ ಮಾಡುವ ಉದ್ಯೋಗವನ್ನು ವಹಿಸಿಕೊಡಲಾಗುತ್ತದೆ. ಆದರೆ ತಬರ ಸುಂಕ ವಸೂಲಿಯ ಕೆಲಸಕ್ಕೆ ಹಾಜರಾದ ದಿನವೇ ಕಾಫಿ ಬೀಜದ ಡಿಪೋ ಮ್ಯಾನೇಜರ್ ಇಲ್ಲಿಂದ ಹೊರಗೆ ಕಳಿಸ್ತಿರುವ ಕಾಫಿಯನ್ನು ಎಕ್ಸ್ಪೋರ್ಟ್ ಎಂದು ಪರಿಗಣಿಸಿ ಸುಂಕ ವಿನಾಯಿತಿ ಕೊಡಬೇಕು ಎಂದು ತಕರಾರು ಹಾಕುತ್ತಾನೆ. ಈ ಕುರಿತು ಡಿಪೋ ಮ್ಯಾನೇಜರರಿಗೂ ಮುನ್ಸಿಪಾಲ್ಟಿಯವರಿಗೂ ವಿವಾದ ಆರಂಭವಾಗುತ್ತದೆ. ಈ ನಡುವೆ ತಬರನ ಹೆಂಡತಿ ಡಯಾಬಿಟಿಸ್ ರೋಗದಿಂದ ನರಳತೊಡಗುತ್ತಾಳೆ. ಈ ರೋಗದಿಂದ ಇದ್ದ ಹಣವೂ ಹೋಗಿ ತಬರ ಭಿಕ್ಷೆ ಬೇಡುವ ಗತಿ ಬಂತಲ್ಲ ಎಂದು ತಬರನಿಗೆ ಚಿಂತೆಯಾಗುತ್ತದೆ. ಮುನ್ಸಿಪಾಲ್ಟಿ ಕಾಲಾವಧಿ ಮುಗಿದು ಮುನ್ಸಿಪಾಲ್ಟಿ ವಿಸರ್ಜನೆಯಾಗುತ್ತದೆ. ಅಂದರೆ ಮುನ್ಸಿಪಾಲ್ಟಿ ಆ ಅವಧಿ ವಿ ಮುಕ್ತಾಯವಾಗ್ತದೆ. ಆಗ ಮುನ್ಸಿಪಾಲ್ಟಿ ಉಸ್ತುವಾರಿಯನ್ನು ತಹಶೀಲ್ದಾರರಿಗೆ ವಹಿಸುತ್ತಾರೆ. ತಬರ ಎರಡು ಮೂರು ರಸೀತಿಗಳ ಹಣ ಪಾವತಿ ಮಾಡಿಲ್ಲವೆಂದು, ಈ ಕೂಡಲೇ ಕಟ್ಟತಕ್ಕದ್ದೆಂದು, ಇಲ್ಲದಿದ್ದರೆ ಸಂಬಳ ಹಿಡಿಯಲಾಗುತ್ತದೆ ಎಂದು ತಾಲೂಕು ಕಚೇರಿಯಿಂದ ನೋಟಿಸ್ ಬರುತ್ತದೆ.
ತಬರ ತಹಶೀಲ್ದಾರ್ನಲ್ಲಿಗೆ ಹೋಗಿ ನಡೆದುದನ್ನೆಲ್ಲ ಹೇಳಿಕೊಳ್ಳುತ್ತಾನೆ. ತಹಶೀಲ್ದಾರರು ತಬರನ ಅಹವಾಲುಗಳನ್ನೆಲ್ಲ ಕೇಳಿ ಈ ಹಣ ತಬರ ವಸೂಲಿ ಮಾಡಬೇಕಾದ ಹಣವೆಂದು ಸ್ಪಷ್ಟನೆ ಬರೆಯುತ್ತಾರೆ. ಅದು ತಬರ ದುರುಪಯೋಗಪಡಿಸಿಕೊಂಡಿರುವ ಹಣವೆಂದು ನಮೂದಿಸುತ್ತಾರೆ. ಒಟ್ಟಿನಲ್ಲಿ ತಬರ ಮುನ್ನೂರ ಅರವತ್ತು ರೂಪಾಯಿಗಳನ್ನು ಕೈಯಿಂದ ಕಟ್ಟಬೇಕು ಎಂದು ಖಾತ್ರಿಯಾಗುತ್ತದೆ. ತಬರ ತಾನು ಅಂಥವನಲ್ಲವೆಂದು, ತಾನು ಹಣವನ್ನು ಒಳಗೆ ಹಾಕಿಕೊಳ್ಳಲಿಲ್ಲವೆಂದು ಎಷ್ಟು ಗೋಗರೆದು ಹೇಳಿಕೊಂಡರೂ ಏನೂ ಪ್ರಯೋಜನವಾಗುವುದಿಲ್ಲ. ಯಾಕೆಂದರೆ ತಹಶೀಲ್ದಾರನಿಗೆ ತಬರನ ಹಳೆಯ ಕಥೆಗಳು ಬೇಕಾಗಿರಲಿಲ್ಲ. ತಹಶೀಲ್ದಾರರು ಏನು ಮಾಡಿದರೂ ಏನೋ ಒಟ್ಟಿನಲ್ಲಿ ತಬರನ ತಿಂಗಳ ಸಂಬಳ ಹಿಡಿದುಕೊಳ್ಳುತ್ತಾರೆ. ಇಂತಹ ಸ್ಥಿತಿಯಲ್ಲಿ ಹೆಂಡತಿಯ ಔಷಧಿಗೂ ಹಣವಿಲ್ಲದ ತಬರ ಎಲ್ಲೋ ಕಾಡಿ ಬೇಡಿ ಕೊಂಚ ಹಣ ವಸೂಲು ಹಣ ಮಾಡಿ ಹೆಂಡತಿಗೆ ರಾಗಿ ಗಂಜಿಗೆ ಏರ್ಪಾಡು ಮಾಡುತ್ತಾನೆ. ಇದಾದ ನಂತರ ತಬರ ಪೆನ್ಷನ್ಗೆ ಅಲೆದಾಡುವ ಪ್ರಸಂಗ ನಡೆಯುತ್ತದೆ. ತಬರ ತಹಶೀಲ್ದಾರ್ನನ್ನು ವಿಚಾರಿಸಿದಾಗ ಅವರು ಅರ್ಜಿ ಬರೆದುಕೊಟ್ಟರೆ ಮೇಲೆ ಕಳಿಸುವುದಾಗಿ ಹೇಳುತ್ತಾರೆ. ಮುನ್ಸಿಪಾಲ್ಟಿ ಚುನಾವಣೆ ಹತ್ತಿರವಾಗುತ್ತಿದ್ದಂತೆ ಮುನ್ಸಿಪಾಲ್ಟಿ ಅಭ್ಯರ್ಥಿ ಬಂಟಪ್ಪ ತಬರನಿಗೆ ಪೆನ್ಷನ್ ಕೊಡಿಸುವುದಾಗಿ ಆಶ್ವಾಸನೆ ನೀಡುತ್ತಾನೆ. ಬಂಟಪ್ಪನೊಡನೆ ತಬರ ತಹಶೀಲ್ದಾರರ ಬಳಿಗೆ ಹೋದಾಗ ತಹಶೀಲ್ದಾರರು ತಬರ ಪ್ರಾವಿಡೆಂಟ್ ಫಂಡ್ ಸ್ಕೀಮಿಗೆ ಸೇರಿದವನು ಪೆನ್ಷನ್ ಸ್ಕೀಮಿಗೆ ಸೇರಿದವನೋ ಸ್ಪಷ್ಟವಾಗಿಲ್ಲ, ಆದ್ದರಿಂದ ಮೇಲಕ್ಕೆ ವ್ಯವಹರಿಸುತ್ತೇನೆ ಎಂದು ಹೇಳುತ್ತಾನೆ. ಬಂಟಪ್ಪ ಎಲ್ಲ ಲೆಕ್ಕ ಹಾಕಿ ಪ್ರಾವಿಡೆಂಟ್ ಫಂಡ್ ಸ್ಕೀಮಿಗೆ ಸೇರಿದವನಾದರೆ ಸುಮಾರು ಆರರಿಂದ ಏಳು ಸಾವಿರ ಬರುತ್ತದೆಂದು ತಬರನಿಗೆ ಹೇಳುತ್ತಾನೆ. ಇದರಿಂದ ಖುಷಿಗೊಂಡ ತಬರನಿಗೆ ಬೇಗ ಹಣ ಬಂದರೆ ಒಳ್ಳೆಯ ಔಷಧಿ ಕೊಟ್ಟು ಹೆಂಡತಿಯ ಕಾಯಿಲೆಯನ್ನಾದರೂ ವಾಸಿ ಮಾಡಬಹುದು ಎನ್ನುವಂಥ ಒಂದು ಆಸೆ ಜಿನುಗುತ್ತದೆ. ತಬರನ ಪಿಂಚಣಿ ಹಣ ಬರುವುದೆಂದು ಯಾರ ಯಾರ ಬಳಿಯೋ ಪುಡಿ ಸಾಲ ಮಾಡಿಕೊಳ್ಳುತ್ತಾನೆ. ದಿನಾ ತಹಶೀಲ್ದಾರರ ಆಫೀಸ್ ಕಾಯತೊಡಗುತ್ತಾನೆ. ಆದರೆ ಅಪ್ಪಿಯ ಸ್ಥಿತಿ, ಅಂದರೆ ಆತನ ಹೆಂಡತಿಯ ಸ್ಥಿತಿ ನಿಧಾನವಾಗಿ ಹದಗೆಡುತ್ತಾ ಹೋಗಿ ಆಕೆ ಹಾಸಿಗೆಯನ್ನೇ ಹಿಡಿಯುವ ಸ್ಥಿತಿಗೆ ಬರುತ್ತಾಳೆ. ಈ ನಡುವೆ ಆಕೆ ಏನೋ ಕೆಲಸ ಮಾಡುತ್ತಾ ಎಡವಿ ಹೆಬ್ಬೆರಳು ಗಾಯ ಮಾಡಿಕೊಳ್ಳುತ್ತಾಳೆ. ಆ ಹೆಬ್ಬೆರಳು ಗ್ಯಾಂಗ್ರೀನ್ ಆಗಿ ಅದನ್ನು ಡಾಕ್ಟರರು ಕತ್ತರಿಸಿ ತೆಗೆಯಬೇಕು ಎಂದು ಹೇಳಿದಾಗ ತಬರ ಬೆಚ್ಚಿ ಬೀಳುತ್ತಾನೆ.
ಕೊನೆಗೆ ತಬರನ ಪಿಂಚಣಿ ಬಗ್ಗೆ ಬಂಟಪ್ಪ ಹಾಗೂ ತಬರ ಮಾಡಿದ ಪ್ರಯತ್ನವೆಲ್ಲ ವಿಫಲವಾಗುತ್ತದೆ. ಹೆಂಡತಿಯ ಕಾಲನ್ನು ಮಂಡಿ ಕೀಲಿನ ಬಳಿ ಕತ್ತರಿಸದಿದ್ದರೆ ಆಕೆ ಬದುಕಲಾರಳು ಎಂದು ತಿಳಿದಾಗ ತಬ್ ತಬರ ತಬ್ಬಿಬ್ಬಾಗುತ್ತಾನೆ. ಬಂಟಪ್ಪನೊಂದಿಗೆ ಹೆಂಡತಿಯನ್ನು ಸಕಲೇಶಪುರದ ಆಸ್ಪತ್ರೆಗೆ ಕರೆದುಕೊಂಡು ಹೋದರೂ ಅಲ್ಲಿಯೂ ಅವ್ಯವಸ್ಥೆ ತಬರನಿಗೆ ಎದುರಾಗುತ್ತದೆ. ಕೊನೆಗೂ ತಬರನಿಗೆ ತನ್ನ ಪಿಂಚಣಿ ಹಣ ಬರುವುದಿಲ್ಲ, ತನ್ನ ಹೆಂಡತಿಯನ್ನು ಸರಿಯಾದ ಆಸ್ಪತ್ರೆಗೆ ತೋರಿಸಲು ಆಗುವುದಿಲ್ಲ ಎಂಬ ಸತ್ಯ ಸ್ಪಷ್ಟವಾಗುತ್ತದೆ. ಕೊನೆಗೆ ಆತ ಹೆಂಡತಿಯನ್ನು ಸರಿಯಾದ ಚಿಕಿತ್ಸೆ ದೊರಕಿಸಿಕೊಡಲಾಗದೆ ಹೆಂಡತಿಯನ್ನು ಕಳೆದುಕೊಳ್ಳುತ್ತಾನೆ. ಹಾಗೆ ತಬರ ಹುಚ್ಚನಾಗುತ್ತಾನೆ. ಇನ್ನು ವಿದ್ಯಾರ್ಥಿಗಳೇ, ಎರಡನೆಯ ಪ್ರಶ್ನೆ, ಇದು ಆರು ಅಂಕದ ಪ್ರಶ್ನೆ. ಇದನ್ನು ಕೂಡ ನೀವು ಮೊದಲ ಪ್ರಶ್ನೆಗೆ ನಾನೀಗ ಏನು ಉತ್ತರ ಹೇಳಿದ್ದೇನೋ ಅದನ್ನು ಕೂಡ ಬರೆಯಬಹುದು. ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯಿರಿ, ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೇನೆ. ತಬರನ ಕಥೆಯ ಆಶಯವೇನು? ಉತ್ತರ: ಸಮಕಾಲೀನ ಸಮಾಜದಲ್ಲಿ ನಡೆಯುವಂತಹ ಭ್ರಷ್ಟಾಚಾರ ಹಾಗೆ ಜಿಡ್ಡು ಕಟ್ಟಿದ ಅಧಿಕಾರಶಾಹಿ ರಾಜಕಾರಣಿಗಳ ಮೇಲಾಟವನ್ನು ಪರಿಣಾಮವಾಗಿ ಚಿತ್ರಿಸುವುದು ಈ ಕಥೆಯ ಮೂಲ ಆಶಯ. ಸ್ವಾತಂತ್ರ್ಯ ಚಳವಳಿಯ ಕಾಲದಲ್ಲಿದ್ದ ಆಶೋತ್ತರಗಳು ಸ್ವಾತಂತ್ರ್ಯ ಭಾರತದಲ್ಲಿ ಈಡೇರದೆ ಶ್ರೀ ಸಾಮಾನ್ಯರ ಬದುಕು ಮತ್ತಷ್ಟು ಅವಸಾನದ ಕಡೆಗೆ ಹೋಗುವಂಥದ್ದನ್ನು ಇಲ್ಲಿ ಲೇಖಕರು ವಿಡಂಬನಾ ಶೈಲಿಯಲ್ಲಿ ಬರೆಯುತ್ತಾರೆ. ಒಬ್ಬ ಸಾಮಾನ್ಯ ನೌಕರನನ್ನು, ಅದರಲ್ಲೂ ಪ್ರಾಮಾಣಿಕ ಅಸಹಾಯಕ ನೌಕರನನ್ನು ನಮ್ಮ ಸಮಾಜ ಹಾಗೂ ಆಡಳಿತ ವ್ಯವಸ್ಥೆ ಹೇಗೆ ಶೋಷಿಸುತ್ತದೆ ಎನ್ನುವುದನ್ನು ಲೇಖಕರು ಈ ಕಥೆಯಲ್ಲಿ ವಿವರಿಸುತ್ತಾರೆ. ತಬರ ಒಬ್ಬ ಪ್ರಾಮಾಣಿಕ ನೌಕರ. ಬ್ರಿಟಿಷ್ ಆಳ್ವಿಕೆಯ ಕಾಲದಲ್ಲಿ ಸುಂಕದ ಕಟ್ಟೆಯ ವಸೂಲಿ ಕೆಲಸಕ್ಕೆ ಸೇರಿಕೊಂಡ ತಬರ ಅನಂತರ ಏನೇನೋ ಮಾಡಿ ಪಡುಗೆರೆಯ ಸರ್ಕಿಟ್ ಹೌಸ್ನ ಕೆಲಸವನ್ನು ಗಿಟ್ಟಿಸಿಕೊಳ್ಳುತ್ತಾನೆ. ಈ ಕೆಲಸದಲ್ಲಿದ್ದಾಗ ಆಂಗ್ಲೋ ಇಂಡಿಯನ್ ಬಟ್ಲರರು ತನ್ನನ್ನು ತೀರಾ ತುಚ್ಛವಾಗಿ ಹಾಗೂ ಗುಮಾನಿಯಿಂದ ಕಂಡದ್ದರಿಂದ ತಾಲೂಕು ಆಫೀಸ್ನ ಜವಾನನಾಗಿ ವರ್ಗ ಮಾಡಿಸಿಕೊಳ್ಳುತ್ತಾನೆ. ಅನಂತರ ತನ್ನ ನಿವೃತ್ತಿಯ ಕೊನೆಯ ದಿನಗಳಲ್ಲಿ ಕಾಫಿ ಡಿಪೋ ಬಳಿ ಕಾಫಿ ಮೇಲೆ ಸುಂಕ ವಸೂಲಿ ಮಾಡುವ ಉದ್ಯೋಗವನ್ನು ತಬರ ವಹಿಸಿಕೊಂಡದ್ದೇ ಬಹುದೊಡ್ಡ ತಪ್ಪಾಗಿ ಬಿಡುತ್ತದೆ. ಇಲ್ಲಿ ತಬರನಿಗೆ ಕಾಫಿ ಬೆಳೆಗಾರರ ಹಾಗೂ ವ್ಯಾಪಾರಿಗಳ ತಕರಾರು ಪ್ರಾರಂಭವಾಗಿ ಸಂಕಷ್ಟಕ್ಕೆ ಸಿಕ್ಕಿಕೊಳ್ಳುತ್ತಾನೆ. ಕಾಫಿ ಬೆಳೆಗಾರರು ಸುಂಕ ಕೊಡುವುದಿಲ್ಲವೆಂದು ವಿರೋಧಿಸಿದ ಸಂದರ್ಭದಲ್ಲಿ ತಬರ ಒಂದೆರಡು ಜನಕ್ಕೆ ರಸೀದಿ ಬರೆದದ್ದೇ ತಪ್ಪಾಗಿ ಬಿಡುತ್ತದೆ. ಈ ತಪ್ಪಿಗಾಗಿ ತಬರ ತನ್ನ ತನ್ನ ತಿಂಗಳ ಸಂಬಳವನ್ನು ಕಳೆದುಕೊಳ್ಳುತ್ತಾನೆ. ಪಿಂಚಣಿಯ ಆಸೆಯನ್ನು ಕೈಬಿಟ್ಟು ತನ್ನ ಹೆಂಡತಿಯನ್ನೂ ಕೂಡ ಕಳೆದುಕೊಂಡು ತಾನು ಹುಚ್ಚನಾಗ್ ಹುಚ್ಚನಾಗುತ್ತಾನೆ ತಬರ. ಇದಕ್ಕೆಲ್ಲ ಮುಖ್ಯ ಕಾರಣ, ಮೂಲ ಕಾರಣ ಬೆಳೆಗಾರರ ವಂಚನೆಯ ಸ್ವಭಾವ.
ಹಾಗೆ ಸಮಾಜದಲ್ಲಿ ಇದ್ದಂತಹ ಆಡಳಿತ ವ್ಯವಸ್ಥೆಯ ಮನುಷ್ಯತ್ವವೇ ಇಲ್ಲದಂತಹ ಒಂದು ಆಡಳಿತ ವೈಖರಿ. ಇನ್ನು ಮೂರನೇ ಪ್ರಶ್ನೆ, ವ್ಯವಸ್ಥೆಯ ಕರಾಳತೆಯನ್ನು ತಬರನ ಕಥೆಯ ಹಿನ್ನೆಲೆಯಲ್ಲಿ ವಿಶ್ಲೇಷಿಸಿರಿ. ಇದೇ ಎರಡು ಪ್ರಶ್ನೆಗಳನ್ನು ಸರಿಯಾಗಿ ಕೇಳಿಸಿಕೊಳ್ಳಿ, ಸಂಕ್ಷಿಪ್ತವಾಗಿ ಬರೆಯಿರಿ. ಹಾಗೆ ಟಿಪ್ಪಣಿ ಬರೆಯಿರಿ ಇದೆ. ಟಿಪ್ಪಣಿಯಲ್ಲಿಯೂ ಕೂಡ ತಬರನ ಕಥೆ ಅಂತ ಇದೆ. ಈ ಎರಡು ಪ್ರಶ್ನೆಗಳನ್ನು ಸರಿಯಾಗಿ ಕೇಳಿಸಿಕೊಂಡು ಸಂಕ್ಷಿಪ್ತವಾಗಿ ಬರೆಯಿರಿ. ಇನ್ನು ಒಂದು ಅಂಕದ ಪ್ರಶ್ನೆಗಳು. ಪ್ರಸ್ತುತ ಕಥೆಯ ಕರ್ತೃ ಯಾರು? ಉತ್ತರ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಎರಡನೇ ಪ್ರಶ್ನೆ, ಈ ಪ್ರಸ್ತುತ ಕಥೆಯ ಆಶಯವೇನು? ಸರ್ಕಾರಿ ಆಡಳಿತ ವ್ಯವಸ್ಥೆ ಹಾಗೂ ಕಾಫಿ ಬೆಳೆಗಾರರು ತಬರನನ್ನು ವ್ಯವಸ್ಥಿತವಾಗಿ ಹೇಗೆ ಶೋಷಿಸುತ್ತಾರೆ ಎಂಬುದನ್ನು ಪ್ರತಿಪಾದಿಸುವುದೇ ಈ ಕಥೆಯ ತಿರುಳು. ಮೂರನೇ ಪ್ರಶ್ನೆ, ತಬರಸೆಟ್ಟಿಗೆ ಹುಚ್ಚು ಹಿಡಿದಿದೆ ಎಂದು ಮಾತನಾಡಿಕೊಳ್ಳುತ್ತಿದ್ದವರು ಯಾರು? ಉತ್ತರ ಪಡುಗೆರೆಯ ಜನರು. ನಾಲ್ಕನೇ ಪ್ರಶ್ನೆ, ತಬರನೊಂದಿಗೆ ಹಳೆಯ ನೆನಪು ಮೆಲುಕು ಮೆಲುಕು ಹಾಕುತ್ತಿದ್ದವರು ಯಾರು? ಉತ್ತರ ಡಾಕ್ಟರ್ ಸಿಲ್ವಾ. ಐದನೇ ಪ್ರಶ್ನೆ, ತಬರ್ನ ಹೆಂಡತಿಯ ಹೆಸರೇನು? ಉತ್ತರ ಅಪ್ಪಿ ಅಥವಾ ಅಪ್ಪಮ್ಮ. ಆರನೇ ಪ್ರಶ್ನೆ, ತಬರ ಸುಂಕದ ಕಟ್ಟೆ ವಸೂಲಿ ಕೆಲಸ ವಹಿಸಿಕೊಂಡದ್ದು ಯಾವಾಗ? ಉತ್ತರ ತಬರ ಸುಂಕದ ಕಟ್ಟೆ ವಸೂಲಿ ಕೆಲಸ ವಹಿಸಿಕೊಂಡದ್ದು ಬ್ರಿಟಿಷ್ ಆಳ್ವಿಕೆಯ ಕಾಲದಲ್ಲಿ. ಏಳನೇ ಪ್ರಶ್ನೆ, ತಬರ ಏನೇನೋ ಮಾಡಿ ಗಿಟ್ಟಿಸಿಕೊಂಡ ಕೆಲಸ ಯಾವುದು? ಉತ್ತರ ಸರ್ಕಿಟ್ ಹೌಸಿನ ಮೇಟಿ ಕೆಲಸ. ಎಂಟನೇ ಪ್ರಶ್ನೆ, ತಬರ ತಾಲೂಕು ಕಚೇರಿ ವರ್ಗ ತಾಲೂಕು ಕಚೇರಿಗೆ ವರ್ಗ ಮಾಡಿಕೊಳ್ಳಲು ಕಾರಣ ಯಾರು? ಉತ್ತರ ಆಂಗ್ಲೋ ಇಂಡಿಯನ್ ಬಟ್ಲರ್ಗಳು. ಒಂಬತ್ತನೇ ಪ್ರಶ್ನೆ, ತಬರ್ನನ್ನು ಕರಾಳ ವ್ಯವಸ್ಥೆಯ ಕೇಂದ್ರಕ್ಕೆ ನೂಕಿದ ಉದ್ಯೋಗ ಯಾವುದು? ಉತ್ತರ ಕಾಫಿ ಮೇಲಿನ ಸುಂಕ ವಸೂಲಿ. ಹತ್ತನೇ ಪ್ರಶ್ನೆ, ತಬರನ ಕರಾಳ ವ್ಯವಸ್ಥೆಗೆ ಕಾರಣರಾದವರು ಯಾರು? ಉತ್ತರ ಕಾಫಿ ವ್ಯಾಪಾರಿಗಳು, ಕಾಫಿ ಬೆಳೆಗಾರರು ಹಾಗೂ ಬಹುಮುಖ್ಯವಾಗಿ ಆಡಳಿತ ವ್ಯವಸ್ಥೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ತಬರನ ಕಥೆ ಈ ಕಥೆಯ ಪ್ರಶ್ನೋತ್ತರ ಮುಕ್ತಾಯವಾಗ್ತದೆ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.